ಇಂಡಿ ಪಟ್ಟಣದ ರೈಲು ನಿಲ್ದಾಣದ ಹತ್ತಿರ ಅಕ್ರಮ ಅಕ್ಕಿ 1110 kg ಸಾಗಾಟ. ಈ ಸಂದರ್ಭದಲ್ಲಿ ಅಧಿಕಾರಿಗಳು ದಾಳಿ. 25 ಪ್ಲಾಸ್ಟಿಕ್ ಚೀಲಗಳಲ್ಲಿ ತುಂಬಿದ ಅಕ್ಕಿ ಚೀಲಗಳು, ಇದರ ಮೌಲ್ಯ ಬರೋಬ್ಬರಿ 32,000 ರೂಪಾಯಿಗಳು. ಹೌದು ವೀಕ್ಷಕರೇ, ಖದೀಮರು ಬಡವರಿಗಾಗಿ ಉಚಿತವಾಗಿ ಕೊಡುತ್ತಿರುವ ಅಕ್ಕಿಯನ್ನು ಏನು ಮಾಡುತ್ತಿದ್ದಾರೆ, ಎತ್ತ ಕಡೆ ಸಾಗುತ್ತಿದೆ ನೀವೇ ನೋಡಿ ಹಾಗೂ ಈ ವಿಷಯವನ್ನು ಸಂಪೂರ್ಣವಾಗಿ ಕೇಳಿ. ಬಡವರಿಗಾಗಿ ಸರ್ಕಾರವು ಉಚಿತವಾಗಿ ಅಕ್ಕಿಯನ್ನು ನೀಡುತ್ತದೆ. ಆದರೆ ಖದೀಮರು ಗ್ರಾಮಗಳಲ್ಲಿ ಬಡವರಿಂದ ಅಕ್ಕಿಯನ್ನು ಕಡಿಮೆ ಬೆಲೆಗೆ ಖರೀದಿಸಿ ಅದನ್ನು ಹೊರ ರಾಜ್ಯಗಳಿಗೆ ಸಾಗಾಟ ಮಾಡಿ ಹೆಚ್ಚಿನ ಬೆಲೆಗೆ ಮಾರಿಕೊಳ್ಳುತ್ತಿದ್ದಾರೆ. ಇದೊಂದು ಖದೀಮರ ದಂಧೆಯಾಗಿದೆ. ಆದರೆ ಉಚಿತವಾಗಿ ಅಕ್ಕಿ ಪಡೆಯುತ್ತಿರುವವರಿಗೆ ಯಾವಾಗ ಈ ವಿಷಯ ತಿಳಿಯುತ್ತದೆಯೋ ಎಂಬುವುದು ದೊಡ್ಡ ಪ್ರಶ್ನೆಯಾಗಿದೆ. ಇಲ್ಲಿ ಈಗ ಇಂತಹದೇ ಒಂದು ಘಟನೆ ಇದೆ, ಕೇಳಿ. ಅಕ್ಕಿಯನ್ನು ಖದೀಮರು ಅಕ್ರಮವಾಗಿ ಪಕ್ಕದ ಮಹಾರಾಷ್ಟ್ರಕ್ಕೆ ಅಂದರೆ ಸೋಲಾಪುರಕ್ಕೆ ಸಾಗಿಸುತ್ತಿರುವಾಗ ಆಹಾರ ಇಲಾಖೆಯ ಅಧಿಕಾರಿಗಳಾದ ಪರಮಾನಂದ ಹೂಗಾರ್ ಹಾಗೂ ಶಹರ್ ಪೊಲೀಸ್ ಠಾಣೆಯ ಸಿಪಿಐ ಪ್ರದೀಪ್ ಬೀಸೆಯವರು ಜೊತೆಯಾಗಿ ದಾಳಿ ನಡೆಸಿದಾಗ ಅಂದಾಜು 1110 kg ಅಕ್ಕಿ, ಅಂದರೆ ಇದರ ಮೌಲ್ಯ 32,000 ರೂಪಾಯಿಗಳು ಆಗುತ್ತದೆ. ಇದನ್ನು ವಶಪಡಿಸಿಕೊಂಡಿದ್ದಾರೆ. ಇದರೊಂದಿಗೆ 5 ಲಕ್ಷ ರೂಪಾಯಿ ಮೌಲ್ಯದ ವಾಹನವನ್ನು ತಮ್ಮ ಆಧೀನಕ್ಕೆ ತೆಗೆದುಕೊಂಡಿದ್ದಾರೆ. ಇದೆಲ್ಲ ಯಾವಾಗ ನಡೆಯಿತು ಅನ್ನುತ್ತೀರಾ? ಗುರುವಾರ ರಾತ್ರಿ 9 ಗಂಟೆಯ ಸುಮಾರಿಗೆ ಇಂಡಿ ಪಟ್ಟಣದ ರೈಲು ನಿಲ್ದಾಣದ ಹತ್ತಿರ ಅಶೋಕ್ ಲೈಲ್ಯಾಂಡ್ ವಾಹನ್ ನಂಬರ್ KA 28 AA 5706ರಲ್ಲಿ 25 plastic ಚೀಲಗಳಲ್ಲಿ ಅಕ್ಕಿಯನ್ನು ತುಂಬಿಕೊಂಡು ಸಾಗಾಟ ಮಾಡುತ್ತಿರುವಾಗ ಅಧಿಕಾರಿಗಳು ಬೀಸಿದ ಬಲೆಗೆ ಸಿಲುಕಿಕೊಂಡಿದ್ದಾರೆ. ಈ ಕುರಿತು ಪೊಲೀಸರು ಮತ್ತು ಅಧಿಕಾರಿಗಳು ಅಲೀಂ ಶೇಖ್ ಹಾಗೂ ಸೋಹೆಲ್ ಕಲಬುರಗಿ ಎಂಬುವರನ್ನು ಬಂಧಿಸಿದ್ದಾರೆ. ಜೊತೆಗೆ ಇಂಡಿ ಶಹರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕಲಂ 3 ಮತ್ತು 7ರ ಅಡಿಯಲ್ಲಿ ಅವಶ್ಯಕ ವಸ್ತುಗಳ ಅಧಿನಿಯಮ 1955ರ ಪ್ರಕಾರ ಈ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ದಾಳಿಯಲ್ಲಿ ಸಿಪಿಐ ಪ್ರದೀಪ್ ಬೀಸೆ, ಆಹಾರ ನಿರೀಕ್ಷಕರಾದ ಪರಮಾನಂದ ಹೂಗಾರ್, ವಿಜಯ ರಾಠೋಡ್, HC 1179, HC 1178, PC 1774ರವರ ಜೊತೆಯಲ್ಲಿ ದಾಳಿ ಮಾಡಲಾಗಿದೆ. ಕಲಂ 103 ಕ್ಲಾಸ್ 4 BNSS 2023ರ ಅಡಿಯಲ್ಲಿ ದಾಖಲಿಸಿ ನೋಟಿಸ್ ಜಾರಿ ಮಾಡಿ ಪ್ರಕರಣವನ್ನು ತನಿಖೆ ನಡೆಸುತ್ತಿದ್ದಾರೆ.